ಎಷ್ಟು ದೊಡ್ಡವರಾದ್ರಿ, ಭಾಳ ದೊಡ್ಡವರಾದ್ರಿ. ಪೂಜೆಗೆ ಎರ್ಸ ಕೊಟ್ಟಿದ್ದೀವಿ ರೀ. ಅಲ್ಲೇ ನಾಗಪ್ಪನ ಅದಾನು ಎರಡು ಅಭಿಷೇಕತಿ ಕೊಟ್ಟಿತ್ತು. ಸೊ ಆಗೈತಿ.
ಈ ಔಷಧ ಹಂಚಿ ಬ್ಯಾಗ್.
ನಾಗರ ಪಂಚಮಿ ಹಿಂಗಾರ ಮಾಡಿ ಹಿಂಗ.
ಹ್ಯಾಂಡ್ಶೇಕ್.
ಹ್ಯಾಪಿ ಈಗ ನಾಗರ.
ಹೈ.
ಬಾತ್ ನಾ ಬಿಟ್ಟು.
ಕ್ಯಾ ಹಳ್ಳ ಹಿಡ್ದ್ಗೆ? ಹಾ, ತು ರೆಡಿ ಹೋ ಜಾ. ಬರ್ರಿ ಬರ್ರಿ. ನಮ್ಮ ಮನ್ಯಾಗ ಹೋಳ್ಗೆ ಊಟ ಮಾಡಿದ್ರು ಸಜ್ಜಿ ರೊಟ್ಟಿ ಸಾಂಬಾರ ತಿನ್ನು. ಓಂ ನಮಃ ಶಿವಾಯ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಾಗಿ ಸೂಪರಾಗಿ ಇದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ವ್ಲಾಗ್ಸ್ಗಳನ್ನು ಮಾಡೋದು ತುಂಬ ಲೇಟ್ ಆಗ್ತಾಯಿದೆ. ಸ್ವಲ್ಪ ಟೈಮ್ ಅಂತೂ ಸಿಗ್ತಾಯಿಲ್ಲ. ಶ್ರಾವಣ ಮಾಸದಲ್ಲಿ ಎಲ್ಲರೂ ಬ್ಯುಸಿ ಇರ್ತೀರ, ನಾನು ಕೂಡ ಹಾಗೆ ಬ್ಯುಸಿ ಇರೋದ್ರಿಂದ ಸೊ ವ್ಲಾಗ್ಸ್ಗಳು ಲೇಟ್ ಆಗ್ತಾಯಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನನಗೆ ಸಪೋರ್ಟ್ ಮಾಡಿರಿ. ಇದು ಪಂಚಮಿ ದಿವಸನೇ ವ್ಲಾಗು. ಆ್ಯಕ್ಚುಲಿ ಏನಾಗಿತ್ತಪ್ಪ ಅಂತಂದರೆ, ಈ ಹಿಂದೆ ನಾನು ಪಂಚಮಿಗಿಂತ ಅಂದರೆ ಶ್ರಾವಣ ಮಾಸಕ್ಕಿಂತ ಮುಂಚೆ ನಾನು ಮನೆಯೆಲ್ಲ ಕ್ಲೀನಿಂಗ್ ಮಾಡೋ ವಿಡಿಯೋನ ಮಾಡ್ಕೊಂಡಿದ್ದೆ. But good morning. ओ, आपको पता ही नहीं है, बर्थडे बॉय, बर्थडे बॉय है ना ತರ್ಸಡೆ. ಹಾಂ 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 ಹಾಂ. ಏನಪ್ಪ, ಎಷ್ಟು ದೊಡ್ಡವರಾದ್ರಿ, ಭಾಳ ದೊಡ್ಡವರಾದ್ರಿ. ಮಗ ಮುಂಜಾನೆ ಎದ್ಕೂಲೆ ಬಂದು ಹಂಗೆ ತಪ್ಕೊಂಡು ಮಾತಾಡಿದಾಗ ಸಮಾಧಾನ ಆಗ್ತೈತ್ರಿ ಅವನಿಗೆ. ಹನುಮಪ್ಪನ ಪೂಜೆಗೆ ಎರ್ಸ ಕೊಟ್ಟಿದ್ದೀವಿ ರೀ. ಅಲ್ಲೇ ನಾಗಪ್ಪನ ಅದಾನು ಎರಡು ಅಭಿಷೇಕತಿ ಕೊಟ್ಟಿತ್ತು. ಸೊ ಆಗೈತಿ, ಪೂಜೆ ಆಗೈತಿ, ಬರ್ರಿ ಅಂತಂದಾರು. ಅಭಿಷೇಕ ತೊಗೊಂಡ್ ಬರ್ತೇನೆ ರೀ. ಆಮೇಲೆ ನೈವೇದ್ಯ ಎಲ್ಲ ರೆಡಿ ಮಾಡಬೇಕು. ಎಲ್ಲ ಇಂಥ ತೋರ ಅಲ್ಲಿ ನೋಡ್ರಿ ಗುಡಿ. ಅದು ಮನೆ ಕ್ಲೀನಿಂಗ್ ವಿಡಿಯೋ ಹಾಕಬೇಕು ಅಂದ್ಕೊಂಡ್ರೆ ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ದೆ ವಿಡಿಯೋ. ಬಟ್ ಎಡಿಟು ಮಾಡೋದಾಗಲಿಲ್ಲ, ವಾಯ್ಸ್ ಓವರು ಹಾಕೋದಾಗಲಿಲ್ಲ, ಹಾಗಾಗಿ ಉಳ್ದ ಬಿಡ್ತ್ರಿ ಅದು. ಸೊ ಅದು ಉಳಿಲಿ, ಮತ್ತಿನ್ನು ಅದು ಕೂಡ ಎಲ್ಲಿ ಟೈಮ್ ವೇಸ್ಟ್ ಮಾಡೋದು ಅಂಥೇಳಿ ಈಗ ಪಂಚಮಿಗೆ ಮಾಡ್ಕೊಂಡಿರುವಂಥ ವ್ಲಾಗನ್ನು ಇದರಲ್ಲಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಪಂಚಮಿ ದಿವಸ ನಾವು ಅಲ್ಲಿ ನಮ್ಮ ಮನೆ ಹತ್ತಿರ ಇರುವ ಆಂಜನೇಯನ ದೇವಸ್ಥಾನಕ್ಕೆ ಅಭಿಷೇಕ ಮಾಡಕ್ಕೆ ಕೊಟ್ಟಿದ್ದೀವಿ ರೀ. ಮತ್ತು ಅಲ್ಲಿ ನಾಗಪ್ಪನ ಮೂರ್ತಿನೂ ಐತಿ. ಸೊ ಎರಡು ಪಂಚಮಿನೂ ಐತಿ, ಅಭಿಷೇಕ ಎಲ್ಲ ಮಾಡೋದಾಗ್ತೈತೆ ಅಂಥೇಳಿ ಅವರಿಗೆ ಎಲ್ಲ ಹಿಂದಿನ ದಿವಸ ಅಪ್ ಮಾಡಿರಿ ಅಂತ ಹೇಳಿದ್ದೆ.
ಈ ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು ಅಂದರೆ ನಮ್ಮ ಮನೆ ಹತ್ರ ಇರೋ ಆಂಜನೇಯ ದೇವಸ್ಥಾನಕ್ಕೆ ನಾವು ಪ್ರತಿ ಸರಿ ಅಭಿಷೇಕವನ್ನು ಮಾಡ್ತೀವಿ. ಸೊ ಈ ದಿವಸ ಈ ಸರ್ತಿ ಹೆಂಗಾಯ್ತಪ್ಪ ಅಂತಂದರೆ ಪಂಚಮಿ ದಿವಸನ ಮಾಡೋಕೆ ಅನುಕೂಲ ಆಯಿತು. ಸ್ಯಾಟರ್ಡೇನೇ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಸ್ಯಾಟರ್ಡೆ ಯಾರೋ ಒಬ್ಬರು ಕೊಟ್ಟಿದ್ದರು, ಹಾಗಾಗಿ ಆಗಲಿಲ್ಲ. ಸೊ ಮಂಗಳವಾರ ದಿವಸ ನಾನು ಅವತ್ತು ಅಭಿಷೇಕ ಮಾಡಿರಿ ಅಂತ ಹೇಳ್ಕೊಟ್ಟಿದ್ದೆ. ಅವತ್ತು ಪಂಚಮಿನಿತ್ತು. ಸೊ ತುಂಬಾ ಅನುಕೂಲ ಆಯಿತು. ಈ ವಿಡಿಯೋ ಮಾಡೋದು ಏನಪ್ಪ ಅಂತಂದ್ರೆ ನಾವು ಹಬ್ಬ ಹೆಂಗೆ ಆಚರಣೆ ಮಾಡ್ತೀವಿ, ಸೊ ನಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ದಂಗೆ ಆಯಿತು ಅಂಥೇಳಿ ವ್ಲಾಗನ್ನು ಮಾಡ್ಕೊಂಡಿರೋದು. ಏನಾಗಿತ್ತಪ್ಪ ಅಂತಂದ್ರೆ ಮಮ್ಮಿಗೆ ಸ್ವಲ್ಪ ಹೆಲ್ತ್ ಸರಿ ಇಲ್ಲಾಗಿತ್ತು. ನೀನೇ ಎಲ್ಲ ಅಡುಗೆ ಮಾಡಮ್ಮ, ನಾ ಬೇಕಾದ್ರೆ ನಿಂಗೆ ಹೋಳ್ಗೆ ಮಾಡೋಕೆ ಬಂದು ಹೆಲ್ಪ್ ಮಾಡ್ತನು, ಅಲ್ಲೇ ಎಲ್ಲ ನೈವೇದ್ಯ ಮಾಡು, ನಾನು ಅಷ್ಟು ರೈಸ್ ಅತಿ ಮಾಡ್ಕೊಂಬಿಡ್ತನು ಅಂತ ಹೇಳಿದರು. ಸೊ ಹಾಗಾಗಿ ನೀ ಏನು ಮಾಡಬೇಡ, ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿದ್ನೆ. ಆ ಬ್ಯಾಳೆ ಎಲ್ಲ ಹಾಕಿದ್ದೀವಿ ರೀ. ನೈವೇದ್ಯಕ್ಕೆ ಏನಪ್ಪ ಪಂಚಮಿಗೆ ಅಂದ್ರೆ ನಾಗಪ್ಪನ ನೈವೇದ್ಯ ನಮ್ಮ ಕಡೆ ಕುದಿಸಿದ ಕಡಬ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅಂಥೇಳಿ ಬ್ಯಾಳೆ ಎಲ್ಲ ಹಾಕಿ ಹೂರಣ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ನಿ. ಮತ್ತು ಮುಂಜಾನೆ ಮಕ್ಕಳದಂದು ಸೂಟಿ ಇತ್ತನ ಅವ್ರಿಗೂ ನಾಷ್ಟಾಕ್ಕೆ ಅವಲಕ್ಕಿ ಎಲ್ಲ ಮಾಡಿಕೊಟ್ನಿ. ಮಕ್ಕಳದ್ದು ಏನರ ಸೂಟಿ ಇತ್ತಂದ್ರೆ ಎಲ್ಲ ಕೆಲಸ ಸ್ವಲ್ಪ ಸ್ಲೋನ ಆಗ್ತೈತೆ ರೀ ನಂದು.
ಏನಾಗೈತೆ ಕುಂಟ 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 ಆಗುತ್ತೆ. ಹುಲಿಗೆ ಒಂದು ಹುಣ್ಣು ಹುಟ್ಟಿದಂಗೆ ಆಗೈತ್ರಿ.
ಮಗ ಏನೋ ಹಿಂದಿನ ದಿನ ಮುಳ್ಳು ತುಳಿದು ಬಂದಿದ್ದ. ಸೊ ಕಾಲು ನೋವು ಮಾಡ್ಕೊಂಡು ಕುಂತ್ಕೊಂತ ಅಡ್ಡಾಡತ್ತಿದ್ದ. ಅವನಿಗೆ ಹಂಗೆ ಸ್ವಲ್ಪ ಸಮಾಧಾನ ಮಾಡಿದ್ನಿ. ಆಮೇಲೆ ಏನೈತಿ, ಸಾಂಬಾರ್ಕೆಲ್ಲ ರೆಡಿ ಮಾಡ್ಕೊಂಡು. ಇವತ್ತಿನ ದಿವ್ಸದ ಸಾಂಬಾರು ನಂಗೆ ಇಷ್ಟು ಇಷ್ಟ ರೀಪ ಅಂದ್ರೆ ಹೂರಣ ಹಾಕಿ ಮಾಡ್ತಾರಲ್ರಿ, ಕಟ್ಟಿನ ಸಾರು ಅಂತಾರೆ ನಮ್ಮ ಕಡೆ, ಅದಂತೂ ಭಾಳ ಇಷ್ಟ ರೀ ನನಗೆ. ಅದನ್ನು ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿರ್ತೇನೆ. ದೊಡ್ಡ ಮಗಳಿಗೂ ಇಷ್ಟ, ಹಸ್ಬೆಂಡ್ಗೂ ಇಷ್ಟ, ಮತ್ತು ಕೆಳಗಡೆ ಪಪ್ಪಾಗೂ ಮಮ್ಮಿಗೂ ಎಲ್ಲರಿಗೂ ಅವ್ರಿಗೂ ಇಷ್ಟ ಆಗ್ತದೆ ರೀ. ಆಮೇಲೆ ಮತ್ತು ಹಬ್ಬದ ದಿವಸ ಅಂದ್ರೆ ಸಂಡಿಗೆ ಎಲ್ಲ ಕರಿಲಿಕ್ಕಂದ್ರೆ ಅದು ಹಬ್ಬನ ಅಲ್ಲ ಅನಿಸ್ತೈತೆ ರೀ. ಸೊ ಅದನ್ನ ಆಮೇಲೆ ಸಂಡಿಗೆ ಎಲ್ಲ ಕರ್ಕೊಂಡು ರೈಸ್ ಮಾಡೋದು, ಹೂರಣ ಎಲ್ಲ ಸಸ್ ಮಾಡೋದು, ಹಿಟ್ಟು ನಾದೋದು, ಮತ್ತು ಹೂರಣ ಅಂದ್ರೆ ಹೋಳ್ಗೆ ಮಾಡ್ಬೇಕನ್ನೋ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ಹೇಳಿರಿ. ಅವತ್ತಿನ ಭಾಂಡೆ ನೋಡಂಗಿಲ್ಲ ರೀ, ಸಿಂಕ್ ತುಂಬುದ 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 ಹಂಗಾಗ್ತೈತಿ. ಸೊ ಮ್ಯಾಲಿನ ಮ್ಯಾಲೆ ಸ್ವಲ್ಪ ಭಾಂಡೆಗಳೆಲ್ಲ ತೊಳ್ಕೊತಿದ್ವಿ ಅಂದ್ರೆ ಕೆಲಸನೂ ಹಗರಾಕತಿ. ಇಲ್ಲ ಅಂದ್ರೆ ಒಮ್ಮೆ ತಿಕ್ಕಾಕ ಕೂತೀವಿ ಅಂದ್ರೆ ಆಗೋದೇ ಇಲ್ಲ. ಆಮೇಲೆ ಅಷ್ಟ್ರು ಕೂಡಿ ನಾಷ್ಟ ಮಾಡ್ಕೊಂಡಿವ್ರಿ. ಮಗು ಏನೋ ಮಾತು ಹೇಳ್ತಾ ಇದ್ದ. ಸೊ ಬಟ್ ಅಲ್ಲಿ ವಾಯ್ಸ್ ಕ್ಲಿಯರ್ ಆಗಿದ್ದಿದ್ದಿಲ್ಲ, ಅದಕ್ಕೆ ಅದನ್ನು ವಾಯ್ಸ್ ಓವರ್ ಹಾಕೀನಿ ರೀ.
ಹ್ಯಾಪಿ ನಾಗರ ಪಂಚಮಿ ಅಂತ ಹೇಳು. ಹ್ಯಾಪಿ ನಾಗರ ಪಂಚಮಿ ಹಿಂಗಾರ ಮಾಡಿ ಹಿಂಗ.
Handshake.
Happy ಈಗ ನಾಗರ ನಾಗರ
high. ಹೇಳ.
ಪಂಚಮಿ ಪಂಚಮಿ ಏನು? ಪಂಚಮಿ.
ನಮ್ಮ ಚಿಕ್ಕು ನಿಮಗೆಲ್ಲ ವಿಶಸ್ ತಿಳಿಸ್ಯಾನ ನೋಡ್ರಿ, ಹ್ಯಾಪಿ ನಾಗರ ಪಂಚಮಿ ಅಂಥೇಳಿ. ಅವ ಈಗೀಗ ಎಲ್ಲಾನು ಮಾತಾಡಕತ್ತಾನ, ಒಂದೊಂದು ಶಬ್ದ ಅಷ್ಟಷ್ಟು ಮಾತಾಡ್ತಿರ್ತಾನೆ ರೀ. ಭಾಳ ಚಂದ ಅನಿಸ್ತೈತಿ ಅವ್ನ ಬಾಯಾಗ ಕೇಳೋದು. ಸೊ ಹಂಗೆ ಅವ್ನ ಕೂಡ ಮಾತಾಡ್ಕೋತ ಸ್ವಲ್ಪ ಟೈಮ್ ಪಾಸ್ ಮಾಡಿದೀವಿ ರೀ.
ಎಲ್ಲನೂ ಪ್ರಿಪ್ರೇಷನ್ ಮಾಡೋದಾಗಿತ್ತು. ಇನ್ನು ಹೋಳಿಗೆ ಮಾಡೋದಂದ್ರೆ ಹೂರ್ಣದ ಕೆಲಸ ಅಷ್ಟೇ ಬಾಕಿ ಇತ್ತು ರೀ. ಮಮ್ಮಿ ಫಸ್ಟ್ ಕಡಬ ಎಲ್ಲ ಮಾಡಿದ್ಲು ದೇವ್ರ ನೈವೇದ್ಯಕ್ಕೆ ಅಂಥೇಳಿ. ಆಮೇಲೆ ಹೋಳಿಗೆ ಮಾಡ್ಕೊಂಡ್ವಿ. ಹೋಳಿಗೆ ಮುಗಿದ್ಮೇಲೆ ಏನೈತಿ, ನಾನು ಸ್ವಲ್ಪ ಚಪಾತಿ ಎಲ್ಲ ಮಾಡೋದಿದ್ದು. ಹೋಳಿಗೆ ಮಾಡಿದ್ರು ಚಪಾತಿ ಮಾಡಬೇಕ್ರಿ, ಯಾಕಂದ್ರೆ ಹೋಳಿಗೆ ಅಷ್ಟ ತಿಂದು ಬಿಡಂಗಿಲ್ಲ ಮಕ್ಕಳು. ಆಕಿ ಚಿಕ್ಕ ಮಗಳು ಮತ್ತು ಸೋನುಗ ಚಪಾತಿನ ಬೇಕಾಗ್ತೈತಿ, ನಮ್ಮ ಬ್ರದರ್ಗೂ ಚಪಾತಿನ ಬೇಕಾಗ್ತೈತಿ. ನಾನು, ಹಸ್ಬೆಂಡ್, ಉಳ್ದವ್ರೆಲ್ಲರೂ ಹೋಳ್ಗೆ ತಿಂತೀರಿ. ಹೋಳಿಗೆ ಅಂದ್ರೆ ಭಾಳ ಇಷ್ಟ ನಮ್ಗೆ. ಇದೆಲ್ಲ ಅಡ್ಗೆ ಕೆಲಸ ಮುಗಿಸಿ ನೈವೇದ್ಯ ಎಲ್ಲ ಮಾಡಿಕೊಂಡು ಅಲ್ಲಿ ಅಭಿಷೇಕಕ್ಕೆ ಅಂದ್ರೆ ನಾಗಪ್ಪನ ಹಾಲು ಎರಿದಿತ್ತಲ್ರಿ. ಸೊ ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡಾಕತ್ತೀನಿ ರೀ. ಆಮೇಲೆ ಮಕ್ಕಳು ಅವರು ಅವ್ರಿಗೂ ರೆಡಿ ಆಗಂತ ಹೇಳಿ, ಅವ್ರಿಗೆ ರೆಡಿ ಆಗಂದ್ರೆ ಅವ್ರು ಡ್ರೆಸ್ ಅಷ್ಟೇ ಹಾಕ್ಕೊಂಡು ಬಿಟ್ಟಿದ್ರು. ತಲೆ ಅಂತೂ ನಾನೇ ಹೆಕ್ಬೇಕು. ಅವ್ರ ತಲೆ ಹೆಕ್ಬೇಕಂದ್ರೆ ನನಗೆ ಸಾಕು ಸಾಕಾಗಿ ಹೋತು. ಆಮೇಲೆ ನಾನು ಅಷ್ಟೇ ಸಿಂಪಲಾಗಿ ಸ್ಯಾರಿ ಉಟ್ಕೊಂಡು ರೆಡಿ ಆದ್ನಿ ರೀ. ಅವ್ರಿಗೆ ಸ್ವಲ್ಪ ಚಲೋ ತಂಗೆ ರೆಡಿ ಎಲ್ಲ ಆದ್ರು ಅವರು. ಅವ್ರದ್ದು ರೆಡಿ ಆಗಿದ್ದು ಒಂದು ಸ್ವಲ್ಪ ವಿಡಿಯೋ ಇದ್ರಾಗ ಶೇರ್ ಮಾಡ್ಕೊಂಡೇನಿ ರೀ. ಈ ನಮ್ಮ ಮನ್ಯಾಗ ಹಾಲು ಎರಿದು ಹೆಂಗೈತಿ ಅಂದ್ರೆ ಎಲ್ಲ ಕಡೆ ಹೆಂಗೆ ಮಾಡ್ತಾರೋ, ಹಿಂದಿನ ದಿವಸ ಒಳಗಿನ ನಾಗಪ್ಪನ ಹಾಲು ಎರೆದು ಮರು ದಿವಸ ಪಂಚಮಿ ದಿನ ಹೊರಗಿನ ನಾಗಪ್ಪನ ಹಾಲು ಎರಿತಾರು. ನಮ್ಮ ಕಡೆ ಹೆಂಗೈತಿ ಅಂದ್ರೆ, ನಮ್ಮ ಕಡೆ ಹೆಂಗೈತೆ ಅನ್ನೋಕಿನ್ನ ನಮ್ಮ ಮನ್ಯಾಗ ಹೆಂಗೈತಪ್ಪ ಅಂತಂದ್ರೆ, ಇನ್ನೂ ನಾವು ದೇವ್ರ ತೊಗೊಂಡಿಲ್ಲ. ಸೊ ದೇವ್ರ ಅಂದ್ರೆ ಮನೆಯಲ್ಲಿ ದೊಡ್ಡವ್ರಿಗೆ ಅಥವಾ ಚಿಕ್ಕವ್ರಿಗೆ ಅಂತ ದೇವ್ರ ಇರ್ತಾವೆ. ಸೊ ಹಾಗಾಗಿ ನಮ್ಮಲ್ಲಿ ಅಂದರೆ ಹಸ್ಬೆಂಡ್ ಅಣ್ಣವ್ರಿಗೆ ಎಲ್ಲ ದೇವ್ರ ತೊಗೊಂಡಿದ್ರು ಅವ್ರ ಮದ್ವೆಯಾಗ. ಸೊ ಅವರೆಲ್ಲ ಪಾಲಿಸ್ತಾ ಇದ್ರು. ಹಾಗಾಗಿ ನಾವು ಒಳಗಿನ ನಾಗಪ್ಪನ ಎರೆಯೋದಿಲ್ಲ ರೀ, ಮತ್ತು ಹೊರಗಿಂದಷ್ಟೇ ಏನು ಪಂಚಮಿ ದಿನ ಇರ್ತೈತೆ ಅದಷ್ಟೇ ಎರಿತೀವಿ ನಾವು. ಅಂದ್ರೆ ನಮ್ಮ ಮಗನ ಮದ್ವೆ ಮಾಡಿದಾಗ ನಾವು ದೇವ್ರ ಎಲ್ಲ ತೊಗೊಂಡ್ವಿ ಅಂದ್ರೆ ನಾವು ಎಲ್ಲನೂ ಮಾಡ್ಬೇಕು ರೀ ಅವಾಗ. ಸೊ ಇವತ್ತು ಈಗ ದಸರಾದಾಗ ದೀಪ ಹಾಕೋದು ಇದೆಲ್ಲ ಇರ್ತದಲ್ಲ ರೀ, ಅವಾಗ ಸ್ಟಾರ್ಟ್ ಆಗ್ತೈತಿ. ಸೊ ಇದೇನೈತಿ ಹೊರಗಿನ ನಾಗಪ್ಪ ಎರಿದು ಏನೈತಿ ಎಲ್ಲರೂ ಎರಿತಿರ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಅವತ್ತಿನ ದಿವ್ಸ ಪಾಲಿಸ್ತೀವಿ ರೀ. ನಮ್ಮ ಮಮ್ಮಿ ಮನ್ಯಾಗ ಏನೈತಿ, ಹಿಂದಿನ ದಿವ್ಸ ಒಳಗಿನ ನಾಗಪ್ಪನ ಎರೆದು, ಸೊ ನೆಕ್ಸ್ಟ್ ಡೇ ಅವರು ಹೊರಗಿನ ನಾಗಪ್ಪನ ಎರ್ಯಾಕೆ ಬರ್ತಾರೆ. ಯಾಕಂದ್ರೆ ಅವ್ರು ನಮ್ಮ ಬ್ರದರ್ ಮದ್ವೆ ಒಳಗೆ ಎಲ್ಲ ದೇವ್ರ ತೊಗೊಂಡಾರಿ. ಸೊ ನಿಮ್ಮ ಕಡೆ ಹೆಂಗೈತೇನ, ಸೊ ಸುಮ್ಮನೆ ಹಂಗೆ ಇರಲಿ, ಎಕ್ಸ್ಪ್ಲೈನ್ ಅಂದರೆ ಗೊತ್ತಿರಲಿ ಅಂತೇಳಿ ಎಕ್ಸ್ಪ್ಲೇನ್ ಮಾಡೀನಿ ರೀ. ಆಮೇಲೆ ನಾನು ಸ್ವಲ್ಪ ಅಂದ್ರೆ ಇವ್ರಿಗೆ ರೆಡಿ ಮಾಡಿ ನಾ ರೆಡಿ ಆಗೋದಂದ್ರೆ ವಜ್ರಿ, ಇವರಿಗೆ ರೆಡಿ ಮಾಡೋ ತನಕ ನಂಗೆ ಸಾಕು ಸಾಕಾಗಿ ಹೋತು. ಅವ್ರ ತಲೆ ಹಿಕ್ಕೋದು ಒಂದು ಬ್ಯಾಸ್ರ ರೀ ನನಗೆ. ಆಮೇಲೆ ನಂದು ಸ್ವಲ್ಪ ಅಷ್ಟೇ ಸಿಂಪಲಾಗಿ ರೆಡಿಯಾಗಿ, ಅಷ್ಟು ಸ್ಯಾರಿ ಎಲ್ಲ ಪ್ಲೇಟ್ಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಹಂಗೆ ಸಿಂಪಲ್ಲ ಸ್ವಲ್ಪ ಹಾಗೆ ಬಿಟ್ಕೊಂಡು ರೆಡಿ ಆದ್ನಿ. ಇವ್ರು ಮಾತ್ರ ಮಸ್ತ್ ರೆಡಿ ಆಗಿದ್ರು. ಸೊ ಅವ್ರದ್ದು ಸ್ವಲ್ಪ ಫೋಟೋ ಅತಿ ತಕ್ಕೊಂಡ್ರಿ ಅವತ್ತು. ಇಬ್ಬರು ಒಳ್ಳೆ ಚಂದ ಕಾಣಕತ್ತಿದ್ರು. ನಮ್ಮ ಸೋನುಗೆ ಇಂಥದ್ರಾಗೆಲ್ಲ ಭಾಳ ಇಂಟ್ರೆಸ್ಟ್ ಇಲ್ರಿ. ಅವ್ನು ಒಟ್ಟು ಕ್ಯಾಮ್ರಾ ಫೋಟೋ ಅಂದ್ರೆ ಬರೋದೇ ಇಲ್ಲ. ಅವ್ನು ಹಿಡ್ದು ಹಿಡ್ದು ಎಲ್ಲಾರ ಬಂದಿದ್ದಂದ್ರೆ ಸ್ವಲ್ಪ ಸ್ವಲ್ಪ ತೆಗೆದು ಅಪ್ಲೋಡ್ ಮಾಡಿರ್ತಾನೆ ಯಾವಾಗರೆ, ಭಾಳ ಇಂಟ್ರೆಸ್ಟ್ ಕೊಡೋದಿಲ್ಲ ರೀ ಅವ. ಆಮೇಲೆ ರೆಡಿಯಾಗಿ ಮಮ್ಮಿ ಹತ್ರ ಬಂದೀವಿ ರೀ. ಚಿಕ್ಕು ಮನ್ಕೊಂಡಿದ್ದ. ಸೊ ಅವ್ನು ಸ್ವಲ್ಪ ಲೇಟ್ ಆತನ, ನಾವು ನೀನು ನಿದ್ದೆ ಟೈಮ್ ಆಗಿತ್ತು, ಅವ್ನು ಮನ್ಕೊಂಡಿದ್ದ. ಹಾಗಾಗಿ ನಾನು ಮಮ್ಮಿ ಹುಡುಗರಷ್ಟ ಆ ನಾಗಪ್ಪನ ಎರ್ಯಾಕೆ ಹೋದೀವಿ ರೀ. ಸೊ ಮುಂಜಾನೆ ಅಂತೂ ಪೂಜೆ ಗಡ್ಸಿ ಅಭಿಷೇಕ ಮಾಡೇ ಇದ್ದರು. ಸೊ ಇನ್ನು ಹಾಲು ಎರಿದಷ್ಟೇ, ನಾಗಪ್ಪ ಹಾಲು ಎರಿದಷ್ಟೇ ಇತ್ತು ರೀ. ಸೊ ನೈವೇದ್ಯ ಮಾಡ್ಕೊಂಡಿದ್ದೀವಿ. ಮತ್ತು ಪಂಚಮಿಗೆ ಏನು ಮಾಡಿರ್ತೀವೋ ಅದನ್ನೆಲ್ಲ ತೊಗೊಂಡು ಮಮ್ಮಿ, ನಾನು, ಹುಡುಗರ ಜೊತೆ ಇಲ್ಲಿ ಗುಡಿಗೆ ಬಂದೀವ್ರಿ. ಮೊದಲು ಏನೈತಿ, ನೂಲು ಸುತ್ತಿದ್ದೀವಿ ರೀ. ಸೊ ಅದು ಹಿಂದೆ ಹೋಗಿ ಸುತ್ತಬೇಕಾಗಿತ್ತು. ನಮ್ಗೆ ಅಲ್ಲಿ ಹೋಗಾಕ ಒಟ್ಟ ಸ್ಪೇಸ ಇಲ್ಲರಿ. ಹಂಗಾಗಿ ಅಲ್ಲೇ ಮುಂದೆ ನಿಂತ್ಕೊಂಡು ಮಮ್ಮಿ ಒಂದು ಕಡೆ ಹಿಡಿದು ನಾವು ನೂಲು ಸುತ್ತಿದ್ದೀವಿ ರೀ. 5 ನೂಲು ಸುತ್ತಿದ ಬಳಿಕ ಆಮೇಲೆ ನಾವು ತಂದಿದ್ದ ನೈವೇದ್ಯ ಎಲ್ಲ ಅಲ್ಲಿ ಮುಂದಿಟ್ಟು ಅಷ್ಟ್ರು ಕೈ ಹಿಡಿದು ನಾಗಪ್ಪನ ಹಾಲು ಎರಿದು ಇರ್ತದೆ ರೀ. ಸೊ ಅದನ್ನು
ನೀರ್ ಒಂದ್ ಕೊಡ್ಬೇಕಮ್ಮ ನೀ ನನಗ.
ಕೊಡ್ತೀನಿ, ಕೊಡ್ತೀನಿ.
ಹಾಲ್ ತೋಪ್ ನೀರ್ ತೋಪ್, ಹಾಲ್ ತೋಪ್ ನೀರ್ ತೋಪ್, ಹಾಲ್ ತೋಪ್ ನೀರ್ ತೋಪ್, ಹಿರಿಯರ್ ಪಾಲ್, ಕಿರಿಯರ್ ಪಾಲ್, ದೇವ್ರ ಪಾಲ್, ದಿಂಡ್ರ ಪಾಲ್, ನಾಗಪ್ಪನ ಪಾಲ್.
ಹಾಕ್ಲಾ ಅವನೊಟ್ಟೆಲ್ಲ?
ನಮ್ಮನ್ನು ಕೊಟ್ಬಿಡ್ತೆ ಇಲ್ಲ, ನಾನು ತಂದಾನೆ. ಹಾಲ್ ತುಪ್ ನೀರ್ ತುಪ್, ಹಾಲ್ ತುಪ್ ನೀರ್ ತುಪ್, ಹಾಲ್ ತುಪ್.
ಎಲ್ಲ ಹಾಕಿ ಬಿಡ್ಲ ಮತ್ತೆ ಯಾಕೆ?
ಕೊಬ್ಬರಿ ಬ್ಯಾರೆನ ಐತ್ಲ ಮಮ್ಮಿ.
ಕೈ ತೆಗಿಬೇಡ್ರಿ, ಎಲ್ಲಾ ತಗೋರಿ ಈಗ.
ಹ್ಮ್.
ಗಪ್ ಗಪ್.
ಹಾಕಿನ ನೀರ್ ಹಾಕ. ಹಾಂ, ಹೌದು.
ಗಪ್ ಗಪ್ ತೆಗಿಬೇಡ.
ಮುರಿತೀನಿ ಗಪ್ರ ಯಾಕ, ಕೊಬ್ಬರಿ ಮುರಿತಕ. ಹಾಂ.
ಸಾವ್ಕ.
ಹಾಂ. ಇದನ್ನ ಅರ್ಧ ಇದನ್ನ ತೆಗಿದ್ರಿ.
ಹಾಲ್ ತೋಪ್ ನೀರ್ ತುಪ್, ಹಾಲ್ ತುಪ್ ನೀರ್ ತುಪ್, ಹಿರಿಯರ್ ಪಾಲ್, ಕಿರಿಯರ್ ಪಾಲ್, ದೇವ್ರ ಪಾಲ್, ದಿಂಡ್ರ ಪಾಲ್, ನಾಗಪ್ಪನ ಪಾಲ್.
ಹಾಕ್ ನೀರ್ ಹಾಕ್.
ಮಂದಿ ಕಡಿಮೆ ಆದ್ರೆ
ಅಯ್ಯ.
ಹಾಲ್ ತುಪ್ ನೀರ್ ತುಪ್, ಎಲ್ಲಾರು ಒಂದೊಂದ್ ಕಡೆ ಆಗ್ಯಾರ, ಏನ್ ಮಾಡೋದಿಲ್ಲ.
ಎಲ್ಲಾರು ಯಾಕಡೆ ಒಬ್ರು ಈ ಕಡೆ ಒಬ್ರೆ. ಕಾಕು ಆಗಲೇ ಬಂದ ಹೋದಳ.
ಮಮ್ಮಿದೆಲ್ಲ ಎರೆದ ಬಳಿಕ ನಮ್ಮದು ಎರೆದ್ವಿ ರೀ. ಸೊ ಎರೆದು ಮುಗಿಸಿ ನೈವೇದ್ಯ ಏನು ಕೊಡೋದಿತ್ತು ಅದನ್ನೆಲ್ಲ ಕೊಟ್ಟು ಅಲ್ಲೇ ಕುಂತ್ಕೊಂಡು ಸ್ವಲ್ಪ ಅಂದ್ರೆ ಅವರು ಎಲ್ಲ ಪೂಜೆ ಮಾಡ್ತಾರಲ್ಲ, ಅವರಿಗೆ ಅದಲ್ಲಿ ತಂದಿರೋ ಚುನ್ಮುರಿ ಇದನ್ನತಿ ಎಲ್ಲ ನಾವು ಏನು ಮಾಡಿರ್ತೀವಿ ಅದನ್ನು ಏನು ಉದಿರ್ತೀವಲ್ಲ ಅವ್ರಿಗೆ ಕೊಡ್ತೀವಿ ರೀ ಅಲ್ಲೇ. ಸೊ ಕೊಟ್ಟು ಕಾಯಿ ಅಂತೂ ಮುಂಜಾನೆ ಒಡೆದಿದ್ವಿ, ಯಾಕಂದ್ರೆ ಅಭಿಷೇಕ ಮಾಡಿಸಿದ್ರೆ ಆವಾಗ ಒಡೆದಿರ್ತಾರೆ ರೀ. ಸೊ ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಮಮ್ಮಿ ನಾವು ಎಲ್ಲ ಮಾತಾಡ್ಕೊತ ಕುಂತೀವಿ. ಪ್ರತಿ ಸಲ ಹೆಂಗಿರ್ತತ್ತು, ಕಾಕುಗಳು ನಮ್ಮ ಅತ್ತೆಯರು ಅಂದ್ರೆ ನಮ್ಮ ಸೋದರತ್ತಿ ಎಲ್ಲ ಇಲ್ಲೇ ಇದ್ದರು. ಅವರು ಎಲ್ಲ ನಮ್ಮ ಜೊತೆಗೆ ಇರ್ತಿದ್ರು. ಭಾಳಷ್ಟು ಜನ ಅನಿಸ್ತಿದ್ವಿ. ಅಕ್ಕಿ ಅಲ್ಲಿ ನಮ್ಮ ಅಕ್ಕ ಅವರು ನಮ್ಮ ಬಾಜುಕದಾರ ಅವ್ರ ಅಕ್ಕನ ಹತ್ತಿರ ನೀವು ಮಂದಿ ಕಡಿಮೆ ಆದ್ರೆ ನೋಡಿರಿ ಭಾಳ ಜನ ಬರ್ತಿದ್ರಿ. ಸೊ ಈ ಸರ್ತಿ ಕಡಿಮೆ ಆಗ್ಯದ ನೋಡಂತ ಯಾಕಂದ್ರೆ ನಮ್ಮ ದೀಪುನು ಡೆಲಿವರಿಗೆ ಹೋಗ್ಯಾಳ್ರಿ, ಆಕಿನೂ ಇಲ್ದಂಗೆ ಆತು. ಸೊ ಹಾಗಾಗಿ ಸ್ವಲ್ಪ ಜನ ಅದೀವಿ. ಈ ಪಂಚಮಿಗೆ ಹೆಂಗೆ ಅನಿಸ್ತೈತೆ ಅಂದ್ರೆ ನನಗೆ ಭಾಳಷ್ಟು ಜನ ಇರಬೇಕು, ಎಲ್ಲರೂ ಜೋಡಿ ಹೋಗಿ ನಾಗಪ್ಪನ ಹಾಲು ಎರಿದಂದ್ರೆ ನನಗೆ ಭಾಳ ಇಷ್ಟ ರೀ. ಸೊ ಅಲ್ಲಿದೆಲ್ಲ ಮುಗಿಸ್ಕೊಂಬಂದ ಬಳಿಕ ಊಟಕ್ಕೆಲ್ಲ ಅಂದ್ರೆ ಊಟಕ್ಕೆಲ್ಲ ರೆಡಿ ಮಾಡಿದ್ವಿ. ಸೊ ನನಗೂ ಮುಂಜಾನೆ ಹಿಡ್ದು ನಾನು ನಾಷ್ಟ ಇವ್ರ ಜೊತೆ ಸ್ವಲ್ಪ ಮಾಡ್ಕೊಂಡೀನಿ, ಹಸಿವು ಆಗಿತ್ತು. ಸೊ ಎಲ್ಲರೂ ಊಟ ಮಾಡ್ಕೊತ ಮಕ್ಕಳ ಜೊತೆ ಊಟ ಮಾಡ್ಕೊತ ಕೂತ್ನಿ. ಹಸ್ಬೆಂಡ್ ಆಮೇಲೆ ಬರ್ತನಂತ ಹೇಳಿದ್ರಿ.
ನಮ್ಮ ಮನ್ಯಾಗ ಹೋಳ್ಗೆ ಊಟ ಮಾಡಿದ್ರು ಸಜ್ಜಿ ರೊಟ್ಟಿ ಸಾಂಬಾರ ತಿನ್ನುವಂತ ಏಕೈಕ ಹುಡುಗಿ ಅಂದ್ರೆ ಈಕಿನ ರೀ. ಊಟಕ್ಕ ಈಕಿಗೆ ಭಾಳ ದೂರ.
ಶ್ರದ್ಧುಂದ ಒಂದು ಸ್ವಲ್ಪ ಊಟಕ್ಕೆ ಕಿರಿಕಿರಿನ ರೀ. ಯಾಕಂದ್ರೆ ಹಬ್ಬದ ಊಟ ಇದ್ರೂ ಸಜ್ಜಿ ರೊಟ್ಟಿ ಸಾಂಬಾರ ತಿಂತೀನಿ ಅಂಥೇಳಿ ಅದನ್ನ ತಿನ್ಕೊಂತ ಕುಂತಳು. ಆಮೇಲೆ ಈವ್ನಿಂಗ್ ಟೈಮಲ್ಲಿ ಇವರು ನಮ್ಮ ಫ್ರೆಂಡು ಅವರು ಬಂದಿದ್ದರು. ಯಾಕಂದ್ರೆ ಅಲ್ಲಿ ನಾಗಪ್ಪನ ಹಾಲು ಎರಕ ಅವರು ಸಂಜೆ ಕರೆದಿದ್ರು, ನಾನು ಹಂಗೆ ಮನೆಗೆ ಭೇಟಿ ಆಗ್ಬೇಕಂತ ಯಾಕಂದ್ರೆ ಬಂದಿದ್ರು. ಅಲ್ಲಿ ಭೇಟಿಯಾಗಿ ಅವ್ರ ಜೊತೆ ಸ್ವಲ್ಪ ಮಾತಾಡ್ಕೋತ ಕುಂತೀವಿ ರೀ. ಸೊ ಈ ಡೇ ಎಲ್ಲ ನಮ್ಗೆ ತುಂಬಾ ಚೆನ್ನಾಗಿತ್ತು ರೀ. ನಾವು ಹೆಂಗೆ ಹಬ್ಬ ಆಚರಣೆ ಮಾಡಿದ್ವಿ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡ್ರಿ. ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ ರೀ. Thanks for watching ಎಲ್ಲರಿಗೂ. ಬಾಯ್.